ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ mahantesh pujeri ಮಾತಾಡುವ ನಮಸ್ಕಾರಗಳು. ಈಗ ಏನಪ್ಪ ಅಂದ್ರೆ ವಿಷಯ ಏನಂದ್ರೆ, ಒಂದು ಸಾಲು ಬಿಟ್ಟು ಒಂದು ಸಾಲ ತೊಗರಿ, ಒಂದು ಸಾಲು ಬಿಟ್ಟು ಒಂದು ಸಾಲ ಸಜ್ಜೆ ಹಾಕಿದಾರೆ ನೋಡ್ರಿ ಇಲ್ಲಿ ಉತ್ತರ ಕರ್ನಾಟಕದಾಗ. ಇದು ತೊಗರಿ ಇದ, ಮತ್ತು ಇದು ಸಜ್ಜೆ. ನೀವು ಯಾವಾಗರೆ ಉತ್ತರ ಕರ್ನಾಟಕ ಸೈಡ್ ಬಂದ್ರೆ ಸಜ್ಜೆ ರೊಟ್ಟಿ ತಿಂದಿರ್ತಾರಲ್ಲ, ಅದು ಇದೆ ನೋಡ್ರಿ ಸಜ್ಜೆ. ಮತ್ತು ಇದು ತೊಗರಿ ನೋಡ್ರಿ. ಸಜ್ಜೆ ತಿನ್ನಿ ಹಿಂಗೆ ಬಂದೇವು ನೋಡ್ರಿ ಈಗ. ನೋಡ್ರಿ ಸಜ್ಜೆ ತಿನ್ನಿ, ಸಜ್ಜೆ ನೋಡ್ರಿ, ಸಜ್ಜೆ ಯಾವ ರೀತಿ ಬಂದೈತೆ ನೋಡ್ರಿ, ತಿನ್ನಿ ಹೆಂಗಾಗ್ಯದ ನೋಡ್ರಿ. ಇವ ನೋಡ್ರಿ, ನಾವು ಸಜ್ಜೆ ರೊಟ್ಟಿ ತಿಂತೇವೆ ನೋಡ್ರಿ, ಇದೇ ಸಜ್ಜೆ ನೋಡ್ರಿ. ಎಷ್ಟು ಭಾರಿ ಬಂದೈತೆ ನೋಡ್ರಿ. ಹಿಂಗೆ ಬೆಳಿತಾರೆ ನೋಡ್ರಿ ಉತ್ತರ ಕರ್ನಾಟಕದವ್ರು. ಏನ ಜೋಳ ಬೆಳಿತಾರೆ ರೀ ಈ ಸೈಡ್ ರೀ, ಸಜ್ಜೆ ಬೆಳಿತಾರೆ ನೋಡ್ರಿ. ಎಷ್ಟು ಚೆನ್ನಾಗಿ ಇಳುವರಿ ಐತೆ ನೋಡ್ರಿ. ನಿನ್ನೆ ಮಳೆ ಆಗೈತೆ ಅಂದನಂತಲೇ ಇಲ್ಲಿ ಸ್ವಲ್ಪ ನೀರು ನಿಂತದ ನೋಡ್ರಿ ಇಲ್ಲಿ. ನೋಡ್ರಿ ಸಜ್ಜಿ ಹೂವು, ಸಜ್ಜಿ ಇದು ನೋಡ್ರಿ, ಸಜ್ಜಿ ತಿನ್ನಿ ಕಾಳು ಹಾಲಕ್ಕೈತಿ ನೋಡ್ರಿ ಅದು. ನೋಡ್ರಿ ಸಜ್ಜಿ ಕಾಳು ಹಿಂಗಿರ್ತಾವ ನೋಡ್ರಿ. ನೋಡ್ರಿ ಸಜ್ಜಿ ದಟ್ಟ ಈ ರೀತಿಯಾಗಿ ಸಜ್ಜಿ ಬೆಳಿತಾರು ನಮ್ಮ ಸೈಡ್ ರೀ. ನಿಮ್ಮ ಸೈಡ್ ಯಾವ್ದು ಬೆಳೆ ಬೆಳಿತಾರೆ ಅಂತೇಳಿ ಕಮೆಂಟ್ ಮಾಡಿರಿ. ನಮ್ಮ ಸೈಡ್ ಹಿಂಗೆ ಬೆಳಿತಾರೆ. ಈ ಸೈಡ್ ರಾಯಚೂರು ಸೈಡ್ ಭತ್ತ ಬೆಳಿತಾರೆ ರೀ. ಬಿಜಾಪುರ ಸೈಡ ಜೋಳ ಬೆಳಿತಾರೆ, ಸಜ್ಜೆ ಬೆಳಿತಾರೆ, ಕಡ್ಲೆ ಬೆಳಿತಾರೆ ರೀ, ಗೋಧಿ ಬೆಳಿತಾರೆ. ಬೆಳಗಾವಿ ಸೈಡ ಭತ್ತ ಬೆಳಿತಾರೆ, ಕಾಯಿಪಲ್ಯ ಬೆಳಿತಾರೆ. ಎಲ್ಲ ಕಡೆ ಒಂದೊಂದು ನಮೂನಿ ಬೆಳಿತಾರೆ ರೀ. ನಮ್ಮ ಬೆಳಗಾವಿ ಸೈಡ ಕಬ್ಬು ಜಾಸ್ತಿ ಬೆಳಿತಾರೆ ರೀ. ನೋಡಿರಿ ಇವ ಸಜ್ಜಿ ರಾಶಿ ಮಾಡಿ, ಇವ ಒಣಗಿಸಿ, ಇವ ಬೀಸಿ ರೊಟ್ಟಿ ಮಾಡಿ ತಿನ್ನೋದು ರೀ ಇವ. ನೋಡಿರಿ ಸಜ್ಜಿ ತೆನಿ ಹೆಂಗೈತೆ ನೋಡ್ರಿ ಅದು. ನೋಡ್ರಿ ತೆನಿ ಹಿಂಗೆ ಬರ್ತಾವೆ ನೋಡ್ರಿ. ಇಟ್ಟು ಸಣ್ಣ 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 ಕಾಳು ಇರ್ತಾವೆ ನೋಡ್ರಿ. ಒಂದು ತೆನ್ಯಾಗ ಎಷ್ಟು ಕಾಳು ಅದಾವ ನೋಡ್ರಿ, ಸಣ್ಣ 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 ನೋಡ್ರಿ ಕಾಳು. ಎಷ್ಟು ಎಷ್ಟು ಭಾರಿ ಕಾಳು ತುಂಬ್ಯಾವ ನೋಡ್ರಿ. ಇದು ವಿತ್ ಈ ಕಡೆ ಇದು ಸಜ್ಜು ಬರ್ತೈತ್ರಿ, ಈ ಕಡೆ ಈ ತೊಗರಿ ಬರ್ತೈತ್ರಿ. ಅದು ಈ ತೊಗರಿ ಜಾಸ್ತಿ ಬರೋದು ರೀ ಗುಲ್ಬರ್ಗ ಸೈಡ್ ರೀ ಅದು. ಹೌದ್ರಿ, ಮತ್ತು ಬೇರೆ ಬೇರೆ ಕಡೆ ಬೆಳಿತಾರೆ ರೀ. ಇದು ಮಣ್ಣು ನೋಡ್ರಿ, ಕೆಂಪು ಮಣ್ಣಾಗ ನೋಡ್ರಿ, ಕೆಂಪು ಮಣ್ಣು ನೋಡ್ರಿ.
ನೋಡ್ರಿ, ಕ್ಲಿಯರಾಗಿ ಸಜ್ಜಿ ತಿಂದು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ತಿನ್ನಿ ನೋಡ್ರಿ. ನೋಡ್ರಿ ಎಲ್ಲ ನನ್ನ ರೈತ ಬಾಂಧವ್ರೆ. ನೋಡ್ರಪ್ಪ, ತಿನ್ನಿ ಹೆಂಗೆ ಬಂದು. ಈಗ ನೋಡ್ರಿ ತಿನ್ನಿ, ಸಜ್ಜಿ ತಿನ್ನಿರಿ. ನೋಡ್ರಿ, ಹಿಂಗೆ ಸಜ್ಜಿ ತೆನಿ ಬರ್ತವೆ. ಹಿಂಗೆ ಇಷ್ಟು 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 ದಟ್ಟ ನೋಡ್ರಿ. ಇವು ಸಜ್ಜಿ ದಟ್ಟ ಇವು. ಸಜ್ಜಿ ದಟ್ಟ ಹಿಂಗೆ ಸಜ್ಜಿ ತೆನಿ ಹಿಂಗೆ ಬರ್ತಾವೆ ಇವು. ನೋಡ್ರಿ, ತೊಗರಿ ಇದು, ಸಜ್ಜಿ ಈ ರೀತಿ ಎಲ್ಲ ಬೆಳ್ದಾರ ನೋಡ್ರಿ. ಟೋಟಲ್ ಒಂದು 5-6 ಎಕರೆ ಐತ್ರಿ ಅದ್ರಿ. ಎಲ್ಲ ಕೂಡಿಸಿರಿ ನೋಡ್ರಿ. ಸಜ್ಜಿ ರೀ, ಸಜ್ಜಿ ರೊಟ್ಟಿ ತಿನ್ನೋರು ಕಮೆಂಟ್ ಮಾಡ್ರಪ್ಪ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ. ನೋಡ್ರಿ, ಇದು ನೋಡ್ರಿ, ಈಗ ತೊಗರಿ ಇದು, ಇದು ಸಜ್ಜಿ ರೀ. ನೋಡ್ರಿ ಸಜ್ಜಿ ನೋಡ್ರಿ, ಹಿಂಗೆ ಬೆಳೆ ಬೆಳಿತಾರೆ. ನೀವು ಬೆಳೀರಿ, ಯಾವ ರೀತಿ ಬೆಳಿತಾರೆ ಬೆಳೀರಿ, ಚಲೋ ಚಲೋ ಬೆಳೀರಿ. ಇಳುವರಿ ಇದು ಚಲೋ ಐತ್ರಿ ಸಜ್ಜಿ ಇದು. ಉತ್ತರ ಕರ್ನಾಟಕ ಸ್ವಲ್ಪ ಜಾಸ್ತಿ. ನೋಡ್ರಿ ತೊಗರಿ. ನಮಸ್ಕಾರ ರೀ.